ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ಗೊಂಬೆ ಅಂತ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ಬಹುಶಃ ಇತ್ತೀಚೆಗೆ ಅವರು ಸಖತ್ತು ಸುದ್ದಿಯಲ್ಲಿದ್ದಾರೆ. ನಿನ್ನೆ ಮತ್ತೊಂದು ಸಿಹಿ ಸುದ್ದಿಯನ್ನ ಕೂಡ ಕೊಟ್ಟಿದ್ದಾರೆ. ನಾವು ಈಗ ಮೂವರು ಆಗ್ತಾ ಇದ್ದೀವಿ ಅನ್ನುವಂತಹ ಒಂದು ಖುಷಿ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಅಂದ್ರೆ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅನ್ನುವಂತಹ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಈಗ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಅದಕ್ಕೆ ಏನಪ್ಪಾ ಅಂತಂದ್ರೆ ಇವರಿಬ್ಬರಿಗೂ ಕೂಡ ಅಂದ್ರೆ ನೇಹಾ ಗೌಡ ಹಾಗೆ ಚಂದನ್ ಇವರಿಗೆ ಈಗಾಗಲೇ ಮೊದಲ ಮಗು ಇತ್ತ, ಇದನ್ನ ಯಾಕೆ ಮುಚ್ಚಿಟ್ರು ಅಂತ ಜನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದಷ್ಟು ಫೋಟೋಗಳು ಕೂಡ ಸಾಥ್ ಕೊಟ್ಟಿದೆ. ಸೆಲೆಬ್ರಿಟಿಗಳ ಲೈಫ್ ಅಂದ್ರೆ ಇದೇನಾ, ಯಾಕೆ ವೀಕ್ಷಕರಿಗೆ ಒಂದಷ್ಟು ಇದ್ದಂತಹ ವಿಚಾರಗಳನ್ನ ಹೇಳ್ಕೊಳ್ಳೋದಿಲ್ಲ, ಮಗು ಇದ್ರೂ ಕೂಡ ಈಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅಂತ ಯಾಕೆ ಹೇಳ್ಕೊಂಡ್ರು, ಹಾಗಾದ್ರೆ ಆ ಮಗು ಯಾರದ್ದು, ಏನು ಎತ್ತ ಅನ್ನುವಂಥದ್ದನ್ನ ಒಂದಷ್ಟು ಜನ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇದನ್ನ ಹೇಳ್ಕೊಂಡ್ಬಿಟ್ರೆ ನಿಮ್ಮ ಪ್ರೆಸ್ಟೀಜ್ ಕಡಿಮೆ ಆಗುತ್ತಾ, ಮಗು ಆಲ್ರೆಡಿ ಇದೆ ಅಂತ ಹೇಳಿದಿದ್ರೆ ಏನಾಗ್ತಾ ಇತ್ತು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಗೊಂಬೆಗೆ ಈ ಮೊದ್ಲೇ ಮಗು ಆಗಿತ್ತ, ಏನು ಎತ್ತ, ಇದೆಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ, ಅಂದ್ರೆ ಈ ಹಿಂದೆ ಇದ್ದಂತಹ ಸೀರಿಯಲ್ ಅದು, ಈಗಿನ ಲಕ್ಷ್ಮೀ ಬಾರಮ್ಮ ಅಲ್ಲ, ಈ ಹಿಂದೆ ಪ್ರಸಾರ ಆಗ್ತಾ ಇದ್ದಂತಹ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಗೊಂಬೆಯಾಗಿ ಅಭಿನಯಿಸುವ ಮೂಲಕ ಜನಮನ ಗೆದ್ದ ನಟಿ Neharamakrishna. ನೇಹಾ ಗೌಡ ನಮ್ಮ ಲಚ್ಚಿ ಸೀರಿಯಲ್ನಲ್ಲಿ ಕೂಡ ಮಿಂಚಿದ್ರು ಸ್ನೇಹಿತರೆ. ಕೆಲವೊಂದು ಸೀರಿಯಲ್ಗಳಲ್ಲಿ ಕೂಡ ಅತಿಥಿ ಪಾತ್ರದಲ್ಲೂ ಕೂಡ ನಟಿಸಿದ್ರು. ಇವರ ಕಂಪ್ಲೀಟ್ ಫ್ಯಾಮಿಲಿನೇ ನಟನಾ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಂತಹ ಕಲಾವಿದರು ಚಂದನ್ ಆಗಿರ್ಬೋದು, ನೇಹಾ ಗೌಡ ಆಗಿರ್ಬೋದು. ನೇಹಾ ಗೌಡ ನಿಮ್ಗೆ ಗೊತ್ತೇ ಇರುತ್ತೆ, ಆಕೆ ಯಾರು, ಅವರ ಅಕ್ಕ ಯಾರು ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಆಕೆ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗಲೂ ಕೂಡ ವಿಜಯ ರಾಘವೇಂದ್ರ ಅವರ ಜೊತೆಗೆ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಅವರ ಕಂಪ್ಲೀಟ್ ಫ್ಯಾಮಿಲಿ ಕಲಾವಿದರು ಅಂತಾನೆ ಹೇಳ್ಬಹುದು. ಇವರ ಪತಿ ಸಹ ಜನರಿಗೆ ಚಿರಪರಿಚಿತ ಅಂತಾನೆ ಹೇಳ್ಬೋದು. ರಾಜಾರಾಣಿ ಸೀಸನ್ ಒಂದರಲ್ಲಿ ಜೊತೆಯಾಗಿ ಭಾಗವಹಿಸಿದಂತಹ ನೇಹಾ ಹಾಗೆ ಚಂದನ್ ಜೋಡಿ ಆ ಒಂದು ಸೀಸನ್ ಅಲ್ಲಿ ವಿನ್ನರ್ ಕೂಡ ಕಿರೀಟವನ್ನ ಕೂಡ ಮುಡಿಗೇರಿಸ್ಕೊಳ್ತಾರೆ. ಇವರಿಬ್ಬರದ್ದು ಕೂಡ ಇಪ್ಪತ್ತೈದು ವರ್ಷಗಳ ಲವ್ ಸ್ಟೋರಿ ಸ್ನೇಹಿತರೆ. ಅಂದ್ರೆ ಶಾಲಾ ದಿನಗಳಲ್ಲಿ ಕೂಡ ಇವರಿಬ್ರು ಕೂಡ ಜೊತೆಗೆ ಇದ್ದು ಇಬ್ರು ಇಷ್ಟಪಟ್ಟು ನಂತರ ಮನೆಯವರನ್ನ ಒಪ್ಪಿಸಿ ಮುಂದೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ಎಲ್ಲರೂ ಕೂಡ ಕೇಳುವಂತಹ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಸಿಹಿ ಸುದ್ದಿ ಯಾವಾಗ ಕೊಡ್ತೀರಾ, ಮಗುವಿನ ವಿಚಾರವನ್ನ ಯಾವಾಗ ಕೊಡ್ತೀರಾ ಹೇಳಿ ಅಂತ ಅಭಿಮಾನಿಗಳು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಆರು ವರ್ಷಗಳ ಬಳಿಕ ನೇಹಾ ಗೌಡ ಪೋಸ್ಟ್ ಅನ್ನ ಹಾಕೋತಾರೆ, ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅನ್ನುವಂತಹ ವಿಚಾರವನ್ನ. ಸೊ ಈಗ ಸುದ್ದಿ ಆಗ್ತಾ ಇರೋದು ಅದಕ್ಕಿಂತ ಮೊದಲು ನೋಡೋದಾದ್ರೆ ಚಂದನ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ಅಂತರ್ಪಟ ಸೀರಿಯಲ್ನಲ್ಲಿ ನಾಯಕ ಸುಶಾಂತ್ ಪಾತ್ರದಲ್ಲಿ ಮಿಂಚ್ತಾ ಇದ್ದಾರೆ. ಈ ಸೀರಿಯಲ್ನಲ್ಲಿ ಕೂಡ ಜನ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ ಚಂದನ್ ಅವರು. ಸೀರಿಯಲ್ ಕೂಡ ಅಷ್ಟೇ ಜನಪ್ರಿಯವಾಗಿದೆ. ನಟನೆಗೆ ಹೊಸಬರಾದಂತಹ ಚಂದನ್ ಕೂಡ ಸದ್ಯ ಅದ್ಭುತ ನಟನೆಯಿಂದ ಜನಮನ ಗೆದ್ದಿದ್ದಾರೆ. ರಾಜಾರಾಣಿ ಕಾರ್ಯಕ್ರಮದಲ್ಲಿ ನೇಹಾ ತಮಗೆ ತಮ್ಮದೇ ಆದಂತಹ ಮಗು ಬೇಡ, ಯಾವುದಾದ್ರೂ ಹೆಣ್ಣು ಮಗುವನ್ನ ದತ್ತು ತೆಗೆದುಕೊಳ್ಳೋದು ನಮ್ಮ ಒಂದು ಕನಸು ಅನ್ನುವಂಥದ್ದನ್ನ ಕೂಡ ಹೇಳ್ಕೊಂಡಿದ್ರು. ಬಳಿಕ ನೇಹಾ ಯಾವುದೇ ಮಗುವಿನ ಜೊತೆ ಕಾಣಿಸ್ಕೊಂಡ್ರು ಕೂಡ ದತ್ತು ತೆಗೆದುಕೊಂಡ್ರ ಮಗುವನ್ನ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಜನ. ಇತ್ತೀಚೆಗೆ ಒಂದು ವಾರಗಳ ಹಿಂದಷ್ಟೇ ಒಂದಷ್ಟು ಫೋಟೋಗಳನ್ನ ಹಾಕೋತಾರೆ. ಅಂದ್ರೆ ಮಗುವಿನ ಜೊತೆ, ಅದು ಕೂಡ ಒಂದು ಚಿಕ್ಕ ಹೆಣ್ಣು ಮಗುವಿನ ಜೊತೆಗೆ ಇದ್ದಂತಹ ಫೋಟೋವನ್ನ ಹಾಕೋತಾರೆ ಚಂದನ್ ಹಾಗೆ ನೇಹಾ. ಒಂದು ಮುದ್ದಾದ ಮಗುವಿನ ಜೊತೆಗೆ ಹಲವಾರು ಫೋಟೋಗಳನ್ನ ಹಂಚ್ಕೋತಾರೆ. ಮಗುವಿನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತೆಗೆದಂತಹ ಫೋಟೋ ಇದಾಗುತ್ತೆ. ಜೊತೆಗೆ ಮಗುವಿಗೆ ಬರ್ತಡೆಗೆ ವಿಶ್ ಮಾಡಿ ಅದ್ಭುತವಾದಂತಹ ಒಂದು ನೋಟನ್ನ ಕೂಡ ಬರೀತಾರೆ ನೇಹಾ ಅವರು. ಇದೇ ಒಂದು ವಿಚಾರಕ್ಕೆ ಕಾರಣ ಆಗಿರುವಂತದ್ದು ನಮ್ಮ ಪ್ರೀತಿಯ ಸಿಂಚುಗೆ ಎರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಅನ್ನುವಂಥದ್ದನ್ನ ಹೇಳ್ತಾರೆ. ಸೊ ನೀನು ಇವತ್ತು ಇದನ್ನ ಓದದೇ ಇದ್ರೂ ಒಂದು ದಿನ ನೀನು ನಮ್ಮ ಕುಟುಂಬಕ್ಕೆ ಎಷ್ಟು ಸಂತೋಷ ಹಾಗೆ ಬೆಳಕನ್ನ ತಂದಿದ್ದೀಯಾ ಅನ್ನೋದನ್ನ ನೀನು ಓದೋ ಮೂಲಕ ನೀನು ತಿಳ್ಕೊತೀಯ. ನಿನ್ನ ನಗು ಹಾಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನೀನು ಎಲ್ಲರನ್ನ ಅರ್ಥ ಮಾಡಿಕೊಳ್ಳುವಂತಹ ಸ್ವಭಾವ ನಮ್ಮೆಲ್ಲರನ್ನೂ ಕೂಡ ಬೆರಗುಗೊಳಿಸಿದೆ. ನೀನು ನಮ್ಮ ಜೀವನವನ್ನ ಸಂತೋಷ ಹಾಗೆ ಮ್ಯಾಜಿಕ್ ನಿಂದ ತುಂಬಿದ್ದೀಯಾ. ನೀನು ಬೆಳೆದಂತೆ ನಿನ್ನ ನಗು ಸಂತೋಷ ಎಲ್ಲ ನಿನ್ನ ಜೀವನವನ್ನ ಬೆಳಗಲಿ ಅನ್ನುವಂತಹ ಪೋಸ್ಟ್ ಅನ್ನ ಹಾಕೋತಾರೆ. ಆಗ ಚರ್ಚೆ ಆಗಿರುವಂತಹ ವಿಚಾರ, ನೇಹಾ ಹಾಗೆ ಚಂದನ್ಗೆ ಈ ಮೊದಲೇ ಮಗು ಆಗಿತ್ತಾ ಅಥವಾ ದತ್ತು ಪಡ್ಕೊಂಡಿದ್ರ, ಯಾಕೆ ಅದನ್ನ ಮುಚ್ಚಿಟ್ರು, ಯಾಕೆ ಈ ಸತ್ಯವನ್ನ ಹೇಳ್ಕೊಂಡಿಲ್ಲ? ಇತ್ತೀಚೆಗೆ ಸೆಲೆಬ್ರಿಟಿಗಳನ್ನ ನೋಡೋದಾದ್ರೆ ಒಂದಷ್ಟು ಮದುವೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂತಹ ವಿಚಾರಗಳನ್ನ ಕೂಡ ಹೇಳ್ಕೊಳ್ಳೋದಿಲ್ಲ. ಇದಲ್ಲದೆ ಮದುವೆ ಆದಂತ ವಿಚಾರವನ್ನ ಕೂಡ ನಾವು ನೋಡಬಹುದು. ಸದ್ಯಲ್ಲದೆ ಮಗು ಆಗಿರುವಂತಹ ವಿಚಾರಗಳನ್ನ ಕೂಡ ಮೀಡಿಯಾ ಮುಂದೆ ಹೇಳ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಈಗ ಈ ಚರ್ಚೆ ಶುರುವಾಗಿರುವಂಥದ್ದು. ನೀವು ಕೂಡ ದತ್ತು ತೆಗೆದುಕೊಂಡ್ರಾ ಮೇಡಮ್, ಇದು ನಿಮ್ಮ ಮಗುನ, ಯಾರ ಮಗು? ಮಗು ಅಪ್ಪ ಅಮ್ಮ ಥೇಟ್ ಅಪ್ಪ ಅಮ್ಮನ ಥರನೇ ಇದೆ ಮಗು, ಮುದ್ದಾಗಿದೆ, ನಿಮ್ಮ ಮಗುನ ಯಾವಾಗ ತೋರಿಸ್ತೀರಾ ಅಂತೆಲ್ಲ ಅಭಿಮಾನಿಗಳಿಂದ ಪ್ರಶ್ನೆಗಳ ಸುರಿಮಳೆನೆ ಬರ್ತಾ ಇತ್ತು. ನಿಜವಾಗ್ಲೂ ನೇಹಾ ಅವರ ಸಹೋದರ ಸಂಬಂಧಿ ಅವರ ಮಗು ಅಂತದ್ದು. ನೇಹಾ ಮಗುವಿಗೆ ವರಸೆಯಲ್ಲಿ ಏನಾಗ್ಬೇಕು ಅಂತಂದ್ರೆ ಚಿಕ್ಕಮ್ಮ ಆಗ್ಬೇಕು. ಸ್ನೇಹಿತರೆ, ಆ ಫೋಟೋಗಳೇ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥದ್ದು. ಎಲ್ಲರೂ ಕೂಡ ಅನ್ಕೊಂಡಿದ್ರು ನೇಹಾ ಅವರಿಗೆ ಈ ಮೊದಲೇ ಮಗು ಆಗಿತ್ತು ಅನ್ನುವಂಥದ್ದು ಅಥವಾ ದತ್ತು ತೆಗೆದುಕೊಂಡಿದ್ರು ಅನ್ನುವಂಥದ್ದು. ಅಸಲಿ ವಿಚಾರ ಏನಪ್ಪಾ ಅಂತಂದ್ರೆ ಈ ಮಗುವಿಗೆ ನೇಹಾ ಅವರು ಚಿಕ್ಕಮ್ಮ ಆಗ್ಬೇಕು. ನೀವೀಗ ಫೋಟೋದಲ್ಲಿ ನೋಡ್ತಾ ಇರಬಹುದು, ಈ ಮಗು ಬೇರೆ ಮಗುನೇ ಸ್ನೇಹಿತರೆ. ಈಗ ಆರು ವರ್ಷಗಳ ಬಳಿಕ ಇವರ ಮಗುವಿನ ನಿರೀಕ್ಷೆಯಲ್ಲಿ ಇವರು ಇದ್ದಾರೆ. ಆ ಪೋಸ್ಟ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಆ ಒಂದು ಪೋಸ್ಟ್ ಇಂದ ಗೊತ್ತಾಗುತ್ತೆ ಇವರ ಮೊದಲ ಮಗುವಿನ ನಿರೀಕ್ಷೆಯಲ್ಲಿ ಇವರು ಇದ್ದಾರೆ ಅನ್ನುವಂಥದ್ದು. ಈ ಒಂದು ಊಹಾಪೋಹಗಳಿಗೆ ಇದೀಗ ಫುಲ್ ಸ್ಟಾಪ್ ಇಟ್ಟಿರುವಂಥದ್ದು. ಇದು ಜಸ್ಟ್ ಗಾಸಿಪ್ ಸ್ನೇಹಿತರೆ. ಇವರಿಬ್ಬರ ಪ್ರೀತಿಗೆ ಈಗ ಮಗುವಿನ ನಿರೀಕ್ಷೆಯಲ್ಲಿ ಇವರು ಇರುವಂಥದ್ದು. ಸೊ ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ನೇಹಾ ಗೌಡ ಅವರು ಆ ಒಂದು ಫೋಟೋಗಳನ್ನ ಹಾಕೊಂಡಂತ ಸಂದರ್ಭದಲ್ಲಿ ನೀವು ಕೂಡ ಅನ್ಕೊಂಡ್ರ? ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.